ಶಿರಸಿ-ಹಾವೇರಿ ರಸ್ತೆ ಸರಿಪಡಿಸಲು ಐದು ದಿನದ ಗಡುವು ಕೊಟ್ಟ ಬಿಜೆಪಿ ಮುಖಂಡ ಅನಂತಮೂರ್ತಿ. ಶಿರಸಿ-ಹಾವೇರಿ ಹೆದ್ದಾರಿ ಕಾಮಗಾರಿಗೆ ತೊಡಕಾಗಿದ್ದ ಫಾರೆಸ್ಟ್ ಕ್ಲಿಯರೆನ್ಸ್ ಸೇರಿದಂತೆ ಎಲ್ಲಾ ಅಡೆತಡೆಗಳನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಿವಾರಿಸಿಕೊಟ್ಟರೂ ಸಹ, ರಸ್ತೆ ಕಾಮಗಾರಿಯಲ್ಲಿ ಬೇಜವಾಬ್ದಾರಿ ತೋರುತ್ತಿರುವ ಗುತ್ತಿಗೆ ಪಡೆದುಕೊಂಡಿರುವ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಕಂಪನಿಗೆ ಐದು ದಿನಗಳ ಕಾಲ ಗಡುವು ಕೊಡುತ್ತಿದ್ದು, ಐದು ದಿನಗಳೊಳಗೆ ಈ ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚದಿದ್ದರೆ ಕಂಪನಿಯ ಮೇಲೆ ಪಿಐಎಲ್ ಹಾಕುವುದರ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಂಪನಿಯನ್ನು ದೇಶಾದ್ಯಂತ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಗೆ ಪತ್ರ ಬರೆದು ಉಗ್ರವಾಗಿ ಹೋರಾಟ ಮಾಡುವುದಾಗಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಶಿರಸಿಯಲ್ಲಿ ಇದೀಗ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ರಸ್ತೆ ಇರ್ಬೋದು, ಅದೆಲ್ಲವೂ ಕೂಡ ಈ ಅಮ್ಮಾಪುರ ಕನ್ಸ್ಟ್ರಕ್ಷನ್ ವ್ಯಾಪ್ತಿಗೆ ಬರ್ತದೆ. ಅದರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ರಸ್ತೆ ಹೊಂಡನೇ ಆಗಿಬಿಟ್ಟಿದೆ. ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಲ್ಲ, ಅವ್ರು ಮೇಂಟೆನೆನ್ಸನ್ನು ಮಾಡಲೇ ಇಲ್ಲ. ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಮೇಂಟೆನೆನ್ಸ್ ಮಾಡಿಲ್ಲ. ಎಲ್ಲ ಒಂದು ಕಡೆ ಇವ ನಾವು ಕುಗ್ದಾದ ತಕ್ಷಣ ಚಿಪ್ಪಿಯಲ್ಲಿ ಮಾಡ್ತಾರೆ. ಚಿಪ್ಪಿಯಲ್ಲಿ ಆದಮೇಲೆ ಅಲ್ಲಿ ಎಕ್ಕ ಎಕ್ಕಂಬಿ ಹೊಂಡ ಹಾಗೆ ಇರ್ತದೆ, ಇಸ್ಲೂರು ಹೊಂಡ ಹಾಗೆ ಇರ್ತದೆ. ಮುಂದೆ ಹಾವೇರಿ ಹೋಗಬೇಕಾದ್ರೆ ಎಲ್ಲ ಹೊಂಡ ಹೊಂಡವೂ ಕೂಡ ದಾಸನಕೊಪ್ಪದ ಹೊಂಡ ಹಾಗೆ ಇರ್ತದೆ. ಇದು ನಮ್ಮ ಪ್ರಮುಖವಾದಂತಹ ಸಮಸ್ಯೆ ಆಯಿತು. ಈಗ ಅವ್ರೇನು ಹೇಳ್ತಾರೆ ಅಂತಂದರೆ, ನಾವು ಕೇಳಿದ ಕೂಡಲೇ ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಇರಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಹೆಮ್ಮೆಯ ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾದ ಮೇಲೆ ಈ ಹೈವೇ ಕಾಮಗಾರಿಯ ಸಂಬಂಧಪಟ್ಟಂತಹ ಏನೇನು ತೊಡಕಿತ್ತೋ ಆ ತೊಡಕನ್ನೆಲ್ಲವನ್ನೂ ಕೂಡ ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇತ್ತೀಚೆಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಫಾರೆಸ್ಟ್ ಕ್ಲಿಯರೆನ್ಸ್ಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಕೂಡ ಈ ಪ್ರತಿಯನ್ನು ಕೊಡ್ತೇನೆ, ಬಹುಶಃ ತಮ್ಮ ಗಮನಕ್ಕೆ ಇರಬಹುದು. ಹಾಗೆ ಅಂದರೆ ಕೇವಲ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದೇ ಅಲ್ಲ, ಮತ್ತೇನೇನು ಸಮಸ್ಯೆಗಳಿದೆಯೋ ಅದೆಲ್ಲದಕ್ಕೂ ಕೂಡ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಬಯಸಿದ್ದಾರೆ. ಮತ್ತು ಬೇಗ ಕಾಮಗಾರಿ ಮುಗಿಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಹಲವಾರು ಬಾರಿ ಪರಿಪರಿಯಾಗಿ ಅವರಿಗೆ ಹೇಳಿದ್ದಾರೆ. ಕೇವಲ ಸಂಸದರು ಅಂತಲ್ಲ, ನಾನು ಆಗಲೇ ಹೇಳಿದಾಗೆ ಶಾಸಕರು ಕೂಡ ಹೇಳಿದ್ದಾರೆ. ಯಾರು ಹೇಳಿದ್ರು ಕೂಡ ಕಂಪನಿಯವರು ಯಾರ ಮಾತಿಗೂ ಕೂಡ ಅವರು ಬೆಲೆ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಹಿಂದೆ ನಾವು ನೀಲೇಕಣಿ ವಿಚಾರವಾಗಿ ಧ್ವನಿ ಎತ್ತಿದ್ವಿ. ಆರ್ ಎನ್ ಎಸ್ ಕಂಪ್ನಿಯವರು ನಾವು ಹೇಳಿದ ಮೇಲೆ ಅವ್ರು ಹೇಳಿದ್ರು, ಮಳೆ ಇದ್ದಾಗ ನಾವು ಸಂಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಮಷಿನ್ ಇಲ್ಲೇ ಇಟ್ಟಿರ್ತೇವೆ ನಾವು, ಕೊಳಗಿಬೀಸ್ ಹತ್ರ ಲೆವೆಲಿಂಗ್ ಮಷಿನ್ ಇರುತ್ತೆ, ನೀವು ಮೂರು ದಿವಸಕ್ಕೊಂದ್ಸಲ ನಾವು ಅದನ್ನು ಲೆವೆಲಿಂಗ್ ಹೊಡೆದು ದೊಡ್ಡ ಹೊಂಡ ಇಲ್ದಿರೋ ಥರ ಮಾಡಿಕೊಡ್ತೇವೆ. ಈ ಮಳೆಗಾಲ ಮುಗಿದ ತಕ್ಷಣ ಯಾವ ಕಾರಣಕ್ಕೂ ನಾವು ಕೆಲಸ ನಿಲ್ಲಿಸೋದಿಲ್ಲ. ಅಲ್ಲಿ ಕತಗಾಲ ಹತ್ರ ಒಂದು ನಾಲ್ಕೈದು ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಮತ್ತು ನೀಲೇಕಣಿ ಒಂದು ಕಿಲೋಮೀಟರ್ ಕೆಲಸ ಪೆಂಡಿಂಗ್ ಇದೆ, ಆ ಕರೆಂಟ್ ಕಂಬ ಶಿಫ್ಟ್ ಆಗಬೇಕು, ಅದೆಲ್ಲವನ್ನು ಕೂಡ ನಾವು ಇದು ಮುಗಿಸ್ಕೊಡ್ತೇವೆ ಅಂತ ನಾವು ಹೇಳಿದ್ದೇವೆ. ಇದು ಒಂದು ವಿಚಾರ ನಮ್ಗೆ ಗೊತ್ತಿದ್ದ ಹಾಗೆ. ನಾವೀಗ ಏನು ಹೇಳ್ತಾ ಇದ್ದೇವೆ ಅಂತಂದರೆ, ನಿಮ್ಮ ಅಮ್ಮಾಪುರಂ ಕನ್ಸ್ಟ್ರಕ್ಷನ್ ಕಂಪನಿ ಏನಿದೆ ಅವ್ರಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಏನು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಅಂತಂದರೆ, ನಾವು.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ ಹತ್ತು ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು ಯೋಗೇಶ್ ನಾಯ್ಕ್, ಕರ್ಕಿ ರೈಲ್ವೆ ಸ್ಟೇಷನ್ ಕ್ರಾಸ್ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number nine four eight two four nine seven double three zero.